ಶ್ರೀ ಸಂಗಮೇಶ್ ಆರ್ ನಿರಾಣಿಯವರಿಗೆ ನಿರಾಣಿ ಸಕ್ಕರೆ ಕಾರ್ಖಾನೆ ಸಿಬ್ಬಂದಿಯಿಂದ ಜನ್ಮದಿನದ ಶುಭಾಶಯಗಳು. ಹೃದಯಪೂರ್ವಕ ಭಾವನೆಯೊಂದಿಗೆ ನಿರಾಣಿ ಸಕ್ಕರೆ ಕಾರ್ಖಾನೆಯ ತಾಂತ್ರಿಕ ವಿಭಾಗದ ಅಧಿಕಾರಿಗಳು ಮತ್ತು ಕಾರ್ಮಿಕರು ಉತ್ತರ ಕರ್ನಾಟಕದ ನೀರಾವರಿ ಮತ್ತು ಸಾಂಸ್ಕೃತಿಕ ಪುನರುತ್ಥಾನದ ದೂರದೃಷ್ಟಿ ನಾಯಕ ಶ್ರೀ ಸಂಗಮೇಶ್ ಆರ್ ನಿರಾಣಿಯವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರಿದ್ದಾರೆ. ಶ್ರೀ ಸಂಗಮೇಶ್ ನಿರಾಣಿಯವರನ್ನು ಸಾಮಾನ್ಯವಾಗಿ ಉತ್ತರ ಕರ್ನಾಟಕದ ಸಮಗ್ರ ನೀರಾವರಿಯ ಕನಸುಗಾರ ಮತ್ತು ಕಾಳಿ ನದಿ ಜೋಡಣೆಯ ಹರಿಕಾರ ಎಂದು ಪರಿಗಣಿಸಲಾಗುತ್ತದೆ. ಅವರು ಪ್ರದೇಶದಾದ್ಯಂತ ಕೃಷಿ ಸಮುದಾಯಗಳಿಗೆ ಪ್ರಯೋಜನಕಾರಿಯಾದ ನೀರಿನ ನಿರ್ವಹಣಾ ಉಪಕ್ರಮಗಳನ್ನು ಮುನ್ನಡೆಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಕೃಷ್ಣಾರತಿ ಮೂಲಕ ಕೃಷ್ಣಾ ನದಿಯ ಸಾಂಸ್ಕೃತಿಕ ಪರಂಪರೆಯನ್ನು ಪುನರುಜ್ಜೀವನಗೊಳಿಸುವ ಅವರ ಪ್ರಯತ್ನಗಳು ಅವರನ್ನ ಈ ಪ್ರದೇಶದ ಸಾಂಸ್ಕೃತಿಕ ಚಿಹ್ನೆಯಾಗಿ ಮತ್ತಷ್ಟು ದೃಢಪಡಿಸಿದೆ, ಅವರಿಗೆ ವ್ಯಾಪಕ ಮೆಚ್ಚುಗೆಯನ್ನು ಗಳಿಸಿಕೊಟ್ಟಿದೆ. ಕಾರ್ಖಾನೆಯ ಸಿಬ್ಬಂದಿಯ ಸಂದೇಶ ಹೀಗಿದೆ: ಉತ್ತರ ಕರ್ನಾಟಕದ ಸಮಗ್ರ ನೀರಾವರಿಯ ಕನಸುಗಾರ, ಕಾಳಿ ನದಿ ಜೋಡಣೆಯ ಹರಿಕಾರ, ಕೃಷ್ಣಾರತಿ ಮೂಲಕ ಕೃಷ್ಣೆಯ ಸಾಂಸ್ಕೃತಿಕ ಪುನರುತ್ಥಾನ ಮಾಡಿದ ಕೃಷ್ಣೆಯ ನಾಡಿನ ಸಾಂಸ್ಕೃತಿಕ ನಾಯಕರಾಗಿರುವ ಶ್ರೀ ಸಂಗಮೇಶ್ ಆರ್ ನಿರಾಣಿಯವರಿಗೆ ಜನ್ಮದಿನದ ಶುಭಾಶಯಗಳು. ಭಗವಂತ ತಮಗೆ ಉತ್ತಮ ಆರೋಗ್ಯ ಮತ್ತು ಭಾಗ್ಯವನ್ನ ನೀಡಿ ಆಶೀರ್ವದಿಸಲಿ, ಇನ್ನೂ ಹೆಚ್ಚಿನ ಕಾಲ ಜನರ ಸೇವೆ ಮಾಡುವ ಶಕ್ತಿಯನ್ನು ನೀಡಲಿ ಎಂದು ಪ್ರಾರ್ಥಿಸುತ್ತೇವೆ. ಅನಿಲ್ ಕುಮಾರ್ ಹೂಗಾರ್ ಸರ್, ಶಿವಾನಂದ್ ಯರಗಟ್ಟಿ, ಪದ್ಮರಾಜ್ ಸರ್, ಬಸ್ಸು ಇಳಕಲ್. ಈ ಸಾಮೂಹಿಕ ಗೌರವವು ಶ್ರೀ ನಿರಾಣಿಯವರ ಕಡೆಗೆ ಸಿಬ್ಬಂದಿಯ ಆಳವಾದ ಗೌರವ ಮತ್ತು ಕೃತಜ್ಞತೆಯನ್ನ ಒತ್ತಿ ಹೇಳುತ್ತದೆ. ಅವರ ನಾಯಕತ್ವವು ಮೂಲಭೂತ ಸೌಲಭ್ಯಗಳ ಪ್ರಗತಿಯನ್ನು ಮಾತ್ರವಲ್ಲದೆ ಸಾಂಸ್ಕೃತಿಕ ಹೆಮ್ಮೆಯ ಭಾವನೆಯನ್ನು ಬೆಳೆಸಿದೆ. ಕರ್ನಾಟಕದ ಸಾಮಾಜಿಕ ಆರ್ಥಿಕ ಭೂದೃಶ್ಯದಲ್ಲಿ ಪ್ರಮುಖ ವ್ಯಕ್ತಿಯಾಗಿ ಶ್ರೀ ನಿರಾಣಿಯವರ ಕೊಡುಗೆಗಳು ನೀರಾವರಿ ಮತ್ತು ಪರಂಪರೆ ಸಂರಕ್ಷಣೆಯಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಪ್ರಯತ್ನಗಳನ್ನು ಪ್ರೇರೇಪಿಸುತ್ತಲೇ ಇವೆ. ಈ ಪ್ರದೇಶದಲ್ಲಿ ಕೃಷಿ ಕೈಗಾರಿಕಾ ವಲಯದ ಪ್ರಮುಖ ನಾಯಕರಾಗಿರುವ ನಿರಾಣಿ ಸಕ್ಕರೆ ಕಾರ್ಖಾನೆಯು ಶ್ರೀ ನಿರಾಣಿಯವರಂತಹ ದೂರದೃಷ್ಟಿ ನಾಯಕರಿಗೆ ತಮ್ಮ ಯಶಸ್ಸನ್ನು ಹೆಚ್ಚಾಗಿ ಕಾರಣವೆಂದು ಪರಿಗಣಿಸುವ ಸಮರ್ಪಿತ ವೃತ್ತಿಪರರ ಸಮುದಾಯವನ್ನು ಪ್ರತಿನಿಧಿಸುತ್ತದೆ. ಇಂತಹ ಸಾರ್ವಜನಿಕ ಗುರುತಿಸುವಿಕೆಗಳು ಅವರ ಕೆಲಸದ ಸ್ಥಳೀಯ ಉದ್ಯಮಗಳು ಮತ್ತು ವಿಶಾಲ ಸಾಮಾಜಿಕ ಪ್ರಗತಿಗಳ ಮೇಲಿನ ಶಾಶ್ವತ ಪ್ರಭಾವವನ್ನು ಎತ್ತಿ ತೋರಿಸುತ್ತವೆ.
ಜನುಮದಿನ ಅನ್ನೋದು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್.